ವರ್ಷ ಕರೋನಾದ ಸಂದರ್ಭದಲ್ಲಿ ಕರೋನಾ ದೊಡ್ಡ ಮಟ್ಟದಲ್ಲಿ ಈಗ ಕರ್ನಾಟಕಕ್ಕೆ ಎಫೆಕ್ಟ್ ಆಗ್ತಿರೋ ಈ ಟೈಮ್ನಲ್ಲಿ ಎಸ್ ಎಸ್ ಸಿ ಎಕ್ಸಾಮ್ ಬೇಕಾ ಬೇಡವಾ? ನಾವು ಕೂಡ ತುಂಬಾ ಜನ ಪೇರೆಂಟ್ಸ್ ಮತ್ತು ಮಕ್ಕಳನ್ನ ಮಾತಾಡ್ಸಿದ್ವಿ. ಆಗ ಅವರೆಲ್ಲ ಕೊಟ್ಟಂತ ರಿಯಾಕ್ಷನ್ ಇಲ್ಲಿದೆ ನೋಡಿ.
ಈಗ ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಎಲ್ಲ ಟರ್ನಿಂಗ್ ಪಾಯಿಂಟ್ಸ್ ಕೆರಿಯರಿಗೆ, ಎನಿ ಸ್ಟೂಡೆಂಟ್ಸಿಗೆ. ಸೊ ಕೊರೋನಾ ಇರಲಿ ಏನೇ ಇರಲಿ, ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಎಕ್ಸಾಮ್ ಮಾಡೋದು ಬೆಸ್ಟ್. ಯಾಕಂದ್ರೆ ಟರ್ನಿಂಗ್ ಪಾಯಿಂಟ್ ಇದೆ ಎಸ್ ಎಲ್ ಸಿ, ತುಂಬಾ ಇಂಪಾರ್ಟೆಂಟ್. ಬಟ್ ಏನಾಗುತ್ತೆ, ಎಕ್ಸಾಮ್ ಇಲ್ಲ ಅಂದ್ರೆ ಹುಡುಗರಿಗೆ ಸೀರಿಯಸ್ನೆಸ್ ಕಮ್ಮಿ ಆಗ್ಬಿಡ್ತದೆ. ಹೆಂಗೋ ಸಿಕ್ಬಿಡ್ತದೆ, ವಾಕ್ ಓವರ್ ಹೋಗ್ಬಿಡ್ಬೋದು ಅನ್ಕೊಂಡು ಆ ಸೀರಿಯಸ್ನೆಸ್ ಬರಲ್ಲ. ಆ ಎಕ್ಸಾಮ್ ಇದ್ರೇನೆ ಭಯ ಇರೋದು, ಆ ಭಯ ಬಂದ್ರೇನೆ ಒಂದು ಪರ್ಫಾರ್ಮೆನ್ಸ್ ಇರೋದು, ನೆಕ್ಸ್ಟ್ ಕೆರಿಯರ್ ಚೆನ್ನಾಗಾಗುತ್ತೆ.
ನಮ್ಮ ಒಪಿನಿಯನ್ನು ಎಸ್ ಎಲ್ ಸಿ ಎಕ್ಸಾಮ್ ಮಾಡಬೇಕು. ಮಾಡದೆ ಇಲ್ಲ ಮಕ್ಳಿಗೆ ತೊಂದರೆ, ಯಾಕೆಂದ್ರೆ ಇಲ್ಲ ಅಂದ್ರೆ ಎಜುಕೇಶನ್ ವ್ಯಾಲ್ಯೂನೇ ಇಲ್ಲ ಅಲ್ವಾ? ನೆಕ್ಸ್ಟ್ ಫ್ಯೂಚರ್ಗೆ ಮಾಡಲೇಬೇಕು. ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ.
ಮಹಾರಾಷ್ಟ್ರ ನೋಡಿ, ಕೇರಳ ನೋಡಿ, ಮತ್ತು ಬೇರೆ ದೇಶಗಳಲ್ಲೂ ಕೂಡ ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಓಪನ್ ಮಾಡಿದ ತಕ್ಷಣ ಕೇಸಸ್ ಜಾಸ್ತಿ ಆಗಿರೋ ಕೆಲವೊಂದು ಸಂದರ್ಭ, ಅಂದ್ರೆ ಸ್ವಲ್ಪ ಕೆಲವೊಂದು ಕೇಸಸ್ಗಳಿವೆ. ಸೊ ಅದಕ್ಕೆ ನಮ್ಮ ದೇಶದಲ್ಲಿ ಬೇರೆ ಇವಾಗ ಪಾಪ್ ಜನಸಂಖ್ಯೆ ಜಾಸ್ತಿ. ಸೊ ಅದೆಲ್ಲ ನೋಡ್ಕೊಂಡು ಸರ್ಕಾರದವರು ದಯವಿಟ್ಟು ಪರೀಕ್ಷೆನ ಸ್ವಲ್ಪ ಮುಂದಿಡ್ಬೋದು, ಪೋಸ್ಟ್ಪೋನ್ ಮಾಡೋದ್ರಿಂದ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ನಮಗೆ ಇಷ್ಟು ವರ್ಷ ಓದಿದ್ದಕ್ಕೆ ಇಷ್ಟು ವರ್ಷ ಓದಿದ್ದಕ್ಕೆ ನಮ್ಗೆ ಪ್ರತಿಫಲ ಸಿಗಬೇಕು. ಅದಕ್ಕೆ ಟೆಂತ್ ಎಕ್ಸಾಮ್ ನಡೆಸ್ಬೇಕು ಅಂತ. ಕೊರೋನಾ ಇದ್ರೂ ಮಾಸ್ಕ್ ಇದು ಸರ್ಕಾರ ಎಲ್ಲ ಆದೇಶವನ್ನು ಹೊರಡಿಸುತ್ತಲ್ರಿ, ಮಾಸ್ಕ್ ಸ್ಯಾನಿಟೈಸರ್ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಬರೀ ಎಕ್ಸಾಮ್ ಬರಿತೀವಿ.
ಆಮೇಲೆ ನಮ್ಗಂತೂ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂತೂ ಬೇಡ ಅನ್ಸತೈತಿ. ಮಕ್ಕಳಿಗೆ ಕೆಲವೊಬ್ಬರಿಗೆ ಮಾಸ್ಕ್ ಹಾಕೋಬೇಕು ಹಾಕೋಬಾರ್ದು ಅನ್ನೋದು ಗೊತ್ತಾಗಂಗಿಲ್ಲ, ಏನಿಲ್ಲ. ನಾವು ಬದುಕಿ ಉಳಿದ್ರೆ ಮುಂದ್ ಮುಂದಿನ ವರ್ಷ ಪಾಸ್ ಆಗ್ಬೋದು. ಹಂಗಾಗಿ ನಮ್ಗೆ ಭಯ ಐತಿ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಾತ್ರ ಇಡಬಾರ್ದು ಅನ್ನೋಂಗ ನಾವು ಕ್ರಮ ಕೈಕೊಳ್ಬೇಕಂತ ತಿಳ್ಕೊ ಹೇಳಕತ್ತೀನಿ ರೀ ನಾನು.
ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದೇನಂದ್ರೆ, ಎಸ್ ಎಲ್ ಸಿ ಪರೀಕ್ಷೆ ಮಾಡಲಾರ್ದ ಹುಡುಗರ್ನ ಪಾಸ್ ಮಾಡ್ರಿ. ಒಂದು ವರ್ಷ ಪರೀಕ್ಷೆ ಮಾಡ್ಲಾರ್ದ ಹುಡುಗರು ಮುಂದೆ ಕಳಿಸಿದ್ರೆ ಏನು ದೊಡ್ಡ ಲುಕ್ಷಣ ಆಗಂಗಿಲ್ಲ. ದಯವಿಟ್ಟು ತಿಳ್ಕೊಬೇಕೇನಂದ್ರೆ, ಆರೋಗ್ಯಕ್ಕೇನು ದೊಡ್ಡದೇನಲ್ಲ. ನಾಳೆ ಮಕ್ಕಳಿಗೆ ಪರೀಕ್ಷೆ ಬರ್ಯಾಕ ಹೋಗಿ ಮಕ್ಕಳಿಗೆ ಏನಾರ ಆರೋಗ್ಯಕ್ಕೆ ಏನಾರ ಆತು, ಜೀವಕ್ಕೆ ಏನಾರ ಆತು ಅಂತಂದ್ರೆ ಇದನ್ನ ಯಾರು ಬರ್ಸ್ಕೊಡೋರು?
ನಾವು S S L C exam ಬ್ಯಾಡ ಅಂತ ಹೇಳ್ತೇವಿ. ಯಾಕಪ್ಪ ಅಂತಂದ್ರ ಈಗ ಕರೋನಾ ಎಫೆಕ್ಟ್ ಭಾಳ ಐತಿ, ಅದು ಒಬ್ರಿಂದ ಒಬ್ರಿಗೆ ಹರಡೋ ರೋಗ ಫಾಸ್ಟ್ ಆಗಿ ಹರಡ್ತೈತಿ. ಅದ್ರ ಸಂಬಂಧ ಈಗ ಹೆಂಗಾರು ಒಂಬತ್ತು ತಿಂಗಳು ಎಕ್ಸಾಮ್ ಬರ್ದಿರ್ತಾರ ಅವರು, ಅದ್ರ ನೋಡಿ ಅವ್ರ ಸ್ಕೂಲ್ ಒಳಗನ ಮಾರ್ಕಸ್ ಕೊಟ್ಟು ಪಾಸ್ ಮಾಡ್ಬೇಕಂತ ಹೇಳಿ ನಮ್ಮ ಅಭಿಪ್ರಾಯ.
ಯಾಕಂದ್ರೆ ಮಕ್ಕಳು ಹೆಂಗೆ ಹೆಂಗೆ ಓದಿರ್ತಾರೆ ಅವರು ಇದ್ರ ಮೇಲೆ ಡಿಪೆಂಡ್ ಆಗಿರ್ತೈತೆ ರೀ. ಆ ಓದಿದವ್ರಿಗೆ ಫಲ ಸಿಗ್ಬೇಕು ಅನ್ನೋ ಸಲುವಾಗಿ ಮತ್ತು ಎಕ್ಸಾಮ್ ನಡೆಸ್ಬೇಕು ರೀ, ಟೆಂತ್ ಎಕ್ಸಾಮ್ ರೀ. ಡಿಸ್ಟೆನ್ಸ್ ಮನ್ಸನ್ ಮಾಡಿ ಮೇಂಟೈನ್ ಮಾಡಿ ಎಕ್ಸಾಮ್ ನಡೆಸಿದ್ರೆ ನಡಿತೈತೆ ರೀ.
ಪ್ರತಿಭಾವಂತ ವಿದ್ಯಾರ್ಥಿಗಳು ಹಗಲು ರಾತ್ರಿ ತಮ್ಮ ಅಭ್ಯಾಸವನ್ನ ಮಾಡಿರ್ತಾರೆ. ಈಗ ನಾವು ಕೇವಲ ಅವರ ಹಿಂದೆ ಇರ್ತಕ್ಕಂಥ ಅಂಕಗಳ ಆಧಾರಿತವಾಗಿ ಗ್ರೇಡ್ ಮಾರ್ಕ್ಸ್ ಮ್ಯಾಗ ಹೋದಾಗ ನಿಜವಾಗಿ ಅಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಆ, ಹಾನಿ ಆಗ್ತಕ್ಕಂಥ.
ತುಂಬಾ ಜನ ಮಕ್ಕಳು ಚೆನ್ನಾಗಿ ಓದಿದ್ದಾರೆ, ಅವ್ರು ಚೆನ್ನಾಗಿ ಓದಿದಕ್ಕೆ ಒಳ್ಳೆ ಮಾರ್ಕ್ಸ್ ಬರಬೇಕು, ಹಾಗೆ ಪಾಸ್ ಮಾಡ್ಬಿಟ್ರೆ ಸೀರಿಯಸ್ನೆಸ್ ಬರಲ್ಲ. ಪೇರೆಂಟ್ಸ್ ಅವರಿದಂತಹ ಮಾತುಗಳನ್ನು ಹೇಳಕ್ ಶುರು ಮಾಡಿದ್ದಾರೆ. ಕಲಾ ಅಂತ ಬೆಂಗಳೂರಿಂದ ಒಬ್ಬರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಲಾ, ನಮಸ್ಕಾರ.
ನಮಸ್ತೆ ಸರ್.
ಹೇಳಿ ಕಲಾ, ನಿಮಗೇನನ್ಸುತ್ತೆ?
ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ನಮ್ಮ ಮಗಳು ಎಸ್ ಎಲ್ ಸಿ ಪರೀಕ್ಷೆ ಬರಿಬೇಕು ಸರ್, ಬರೀಲೇಬೇಕು.
ಸರಿ, ಹಾ,
ಆದ್ರೆ ಈಗ ಅವ್ರು ಹೋಗಿರ್ತಾರೆ, ಅಲ್ಲಿ ಹೋಗಿದ್ದಾಗ ಒಬ್ರಿಗೆ ಬಂದ್ ಒಬ್ರಿಗೆ ಬಂದ್ರೆ ಇನ್ ಮಿಕ್ಕಿದ ಮಕ್ಳಿಗೆಲ್ಲ ಬರುತ್ತೆ, ನಮಗ್ ಕಳ್ಸಕ್ ಭಯ ಸರ್.
ಟೆಸ್ಟ್ ಮಾಡ್ತೀವಿ, ಏನೇನು ತಗೋಬೇಕು ಮೆಜರ್ಮೆಂಟ್ಸ್ ತಗೋತೀವಿ ಅಂತಿದ್ದಾರೆ.
ಏನೇ ಅಂದ್ರೂನು ನಮ್ಮ ಮಕ್ಳಿಗೆ ಅವ್ರು ಭರವಸೆ ಕೊಡಕ್ಕಾಗಲ್ಲ ಸರ್. ಈಗ ನಮ್ಮ ಮಕ್ಳ ಜೊತೆ ನಮ್ ಅವ್ರ ಜೀವದ ಜೊತೆ ಆಟ ಆಡ್ದಂಗ ಆಗುತ್ತೆ. ನಮಗ್ ಬರೀಬೇಕು, ಆದ್ರೆ ಇಂಥ ಟೈಮಲ್ಲಿ ಬೇಡ ಅಂತ ಹೇಳ್ತಾ ಇದೀವಿ ಸರ್.
ಏನು? ಹಾ, ಮಗಳ ಮಗನ?
ಮಗಳು ಸರ್.
ಏನ್ ಏನಂತಾರೆ ಅವ್ರೇನಂತಾರೆ ಹೋಗ್ಲಿ?
ಅವರು ಏನಂತಾರೆ ಅಂತಂದ್ರೆ ಅವರಿಗೆ ಬರಿಬೇಕು ಅಂತ ಆಸಕ್ತಿ ಇದೆ, ಆದ್ರೆ ನಮಗ್ ಕಳ್ಸಕ್ಕೆ ಒಂದಿದು. ಈಗ ಪಕ್ಕದಲ್ಲಿ ಒಬ್ರಿದ್ರೆ ಒಬ್ರಿಗೆ ಬಂದಿದ್ರೆ ಎಲ್ರಿಗೂ ಬಂದ್ಬಿಡುತ್ತೆ.
ಹ್ಮ್
ಅದು ನಾನೂರ್ ಜನ ಇದ್ರೆ ನಾನು ಒಬ್ರನ್ನ ಬಂದು ನಾನೂರ್ ಜನನು ಟೆಸ್ಟ್ ಮಾಡ್ಬೇಕಾಗುತ್ತೆ.
ಅಗ್ರೀಡ್ ಅಗ್ರೀಡ್ ಅಗ್ರೀಡ್. ಅವ್ರು ಬರಕ್ ರೆಡಿ ಇದ್ದಾರೆ, ಬಟ್ ನಿಮ್ಗೆ ಒಂದು ಆತಂಕ ಅಂತೂ ಇದ್ದೇ ಇದೆ. Thank you ಕಲಾ ಅವರೇ. ರಾಜಮಣಿ ಅಂತ ಬೆಂಗಳೂರಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ರಾಜಮಣಿ ಅವರೇ.
Hello sir, good morning, good afternoon sir.
Good evening Rajamani ಅವರೇ.
Tenth ಓದ್ತಿದಾರೆ ಮಗ, ತಂಗಿ ಮಗಳು ಟೆಂತ್ ಓದ್ತಿದಾರೆ ಸರ್.
ಹಾ,
ಅವ್ರಿಗೂ ಇವಾಗ ಪ್ರಾಬ್ಲಮ್ ಆಗುತ್ತೆ, ಎಕ್ಸಾಮ್ಸ್ ಓದ್ತಾ ಇದಾರೆ.
ಯಾಕೆ? ಹಾ
ಇದ್ರು ಮನೇಲಿ ಇದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತಲ್ವಾ ಸರ್? ಸರಿಯಾಗಿ ಓದೋದಿಲ್ಲ, ಆಟದ ಕಡೆ ಜ್ಞಾನ ಸಲ್ಲಿಸ್ತಾರೆ ಅವ್ರ.
ಹಾ, ಅಲ್ಲಲ್ಲ, ಎಕ್ಸಾಮ್ ಎಕ್ಸಾಮ್ ಮಾಡ್ಬೇಕಾ ಬೇಡವಾ ಅಂತ ಎಸ್ ಎಸ್ ಎಲ್ ಸಿ.
ಅದು ಅಲ್ಲದೆ ಬೇಡ ಸರ್, ಯಾಕಂದ್ರೆ ಗೊಟ್ಟಿಗೆರೆ ಹೋಗ್ಬೇಕು. ಅವ್ರ ಗೊಟ್ಟಿಗೆರೆಯಿಂದ ಲೋಯರ್ ಕಾಲೇಜ್ ಬೀಳುತ್ತೆ ಅವ್ರಿಗೆ ಎಕ್ಸಾಮ್.
ಹಾ
ಅದರಿಂದ ಎರಡೆರಡು ಬಸ್ ಮಾಡ್ಬೇಕು ನಾವು. ಎಲೆಕ್ಟ್ರಾನಿಕ್ ಸಿಟಿ ಒಳಗಡೆ ಬೆಡ್ದಾಸ್ಪುರ ಇದೆಯಲ್ಲ, ಅಲ್ಲಿಂದ ನಾವು ಕಾಲ್ ಮಾಡ್ತಾರಲ್ಲ ಸರ್, ಅಲ್ಲಿಂದ ಮಕ್ಳು ಎರಡೆರಡು ಬಸ್.
ಹಾ, ಅಲ್ಲ ಅರ್ಥ ಆಯ್ತು. ಈಗ ಎಕ್ಸಾಮ್ ಯಾಕೆ ಬೇಡ ಅಂತಿದ್ದೀರಿ ನೀವು?
ಹಾ, ಬೇಡ ಅಂತ ಇದೀರಿ ಸರ್, ರದ್ದು ಮಾಡಿದ್ರೆ ಒಳ್ಳೇದು ಅಂತ ಇದೀರಿ.
ಅದು ಯಾಕೆ ಭಯ ಏನು?
ನಮ್ಮನೆಯಿಂದ ಇಬ್ರು ಮಕ್ಳು.
ಅಲ್ಲ,
ಭಯ ಏನಂದ್ರೆ ಕೊರೋನಾ ಬರುತ್ತಲ್ವಾ ಸರ್, ಇವಾಗ ಕೊರೋನಾ ಇಂದ ಇಲ್ಲಿ ಬಸ್ನಲ್ಲಿ ತುಂಬಾ ಜನ ಓಡಾಡ್ತಾವ್ರೆ,
ಇಲ್ಲಪ್ಪ ಚೆನ್ನಾಗಿ ನೋಡ್ಕೋತೀವಿ ನಾವು, ಏನು ಬರಲ್ಲ ಅಂತಾರೆ ಗೌರ್ಮೆಂಟ್ನವರು.
ಬರಲ್ಲ ಅಂತಾರೆ, ಒಬ್ರಿಗೊಬ್ರು ಸೋಕಿಸ್ಕೊಂತಾರೆ ಫ್ರೆಂಡ್ಸ್. ಅದು ಗಂಡ್ ಮಗು ಬೇರೆ, ನಮ್ಮ ನಮ್ಮ ಹುಡ್ಗ ಗಂಡ್ ಮಗು, ಅವ್ರು ಸ್ವಲ್ಪ ತೀಟೆ, ಸ್ವಲ್ಪ ಹುಡುಗ್ರ ಜೊತೆ ಆಟ ಆಡ್ಕೊಂಡು ಎಕ್ಸಾಮ್ ಮುಗಿದ ತಕ್ಷಣ ಸ್ಟ್ರೈಟ್ ಆಗಿ ಮನೆಗ್ ಬಂದ್ರೆ ಪರವಾಗಿಲ್ಲ, ಅಲ್ಲಿ ಇಲ್ಲಿ ಆಟ ಆಡ್ತೀನಿ ಅಂತ ಹೋಗಿ ಸೋಕಿಸ್ಕೊಂಡ್ ಬಂದ್ರೆ ತುಂಬಾ problem ಆಗುತ್ತಲ್ವಾ sir?
ಹ್ಮ್ ಹಾ, point. Thank you thank you Rajamani ಅವರೇ. ಹುಬ್ಬಳ್ಳಿಯಿಂದ ಮೊಹಮ್ಮದ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೊಹಮ್ಮದ್ ಬಾಯ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಹೇಳಿ ಮೊಹಮ್ಮದ್ ಬಾಯ್.
ಸರ್ ಏನಿಲ್ಲ ಸರ್, ಒಂದು ನನಗೆ ನಮ್ಮ ಮಗಳು ಟೆಂತ್ ಅದಾಳ ಸರ್ ಈಗ.
ಹಾ ಸರಿ, ಹೇಳ್ರಿ.
ಸರ್ ಇವಾಗ ಮೋದಿ ಅವರೇ ಒಂದು ಮಾತು ಹೇಳಿದ್ರು, ಕರೋನಾ ಜೊತೆ ನೀವೇ ಹೊಂದ್ಕೊಂಡ್ ಬಿಡಿ ಅಂತ.
ಹೊಂದ್ಕೊಳ್ಳಿ ಅಂತಲ್ಲ, ಅದು ವಿರುದ್ಧ ಹೋರಾಡ್ ಮುಂದಕ್ಕೆ ಹೋಗಿ ಅಂತ.
ಅಲ್ಲ ಅದೇ ಅದು ಅದು ಎರಡು ಒಂದೇ ಅಲ್ಲ ಸರ್.
ಹಾ
ಈಗ ಕರೋನಾ ಬಂದ್ರು ನಾವೇ ಮಾಡ್ಬೇಕು.
ಹಾ
ಈಗ ನಮಗ ದೊಡ್ಡವ್ರಿಗೆ ಬಂದ್ರೆ ಹೆಂಗಾದ್ರೂ ತಡ್ಕೊಂತೀವಿ ಸರ್.
ಹ್ಮ್
ಈಗ ಸಣ್ಣ ಮಕ್ಕಳಿಗೆ ಬಂದ್ರೆ ಏನ್ ತೊಂದ್ರೆ ಮಾಡೋದು ಸರ್?
ಹ್ಮ್
ಆಮೇಲೆ ಇನ್ನೊಂದು ಏನಂದ್ರೆ, ಈಗ ನಾವು ಎಕ್ಸಾಮ್ಗೆ ಹೋದ್ರೆ ನಮ್ಗೆ ಆತಂಕ ಅದೇ ಇರುತ್ತೆ ಸರ್.
ಹ್ಮ್
ಇವ್ರು ಪಾಸ್ ಆಗೋದು ಫೇಲ್ ಆಗೋದು ಆಮೇಲೆ,
ಹಾ
ಪಾಸ್ ಆಗೋದು ಫೇಲ್ ಆಗೋದು ಆಮೇಲೆ, ಅದು ರಿಸಲ್ಟ್ ಬಂದ್ಮೇಲೆ ನೋಡೋಣ.
ಹ್ಮ್
ಈಗ ಸ್ಕೂಲಿಗೆ ಮಕ್ಕಳು ಹೋದ್ರೆ ನಮ್ಗೆ ಆತಂಕ ತಂದೆ ತಾಯಿ ಅದೇ ಇರುತ್ತೆ, ಎಲ್ಲಿ ಮಕ್ಕಳು ಏನಾದ್ರು ಏನೋ ಎಲ್ಲಿ. ಆಮೇಲೆ ಅದು ಕರೋನಾ ಹದಿನಾಲ್ಕು ದಿನದ ನಂತರ ಗೊತ್ತಾಗುತ್ತಂತ ಸರ್. ಅದು ಅದು ಹೌದಲ್ಲ ಸರ್?
ಸೊ ಅಲ್ಲಿ ಹಾ, ಎಕ್ಸಾಮ್ ಮುಗಿದ್ಮೇಲೆ ಏನಾಗುತ್ತೆ ಅಂತ ಈ ರಿಸಲ್ಟ್ಗಿಂತ ಆ ರಿಸಲ್ಟ್ ಭಯ ಜಾಸ್ತಿ ಅಂತ.
ಹಾ, ಅದೇ ಭಯ ಇದೆ ಸರ್.
ಹಾ,
ದಯವಿಟ್ಟು ಎಕ್ಸಾಮ್ ಬೇಡ ಅಂತಾನೆ ನಮ್ಮ ಅಭಿಪ್ರಾಯ ಇದೆ ಸರ್. ಆ ಸುರೇಶ್ ಸುರೇಶ್ ಕುಮಾರ್ ಸರ್ಗೆ ಎಲ್ಲರೂ ಹೇಳಿದ್ದು ಸರ್, ಎಲ್ಲರೂ ಮಾತಾಡಿದ್ದಾತು, ಅವ್ರಿಗೆ ಅರ್ಥನೇ ಮಾಡ್ಕೊ ಮಾಡ್ಕೊಂತ ಇಲ್ಲ. ಬಟ್ ನಮ್ಮ ಮಕ್ಕಳಿಗೆ ನಾವು ಎಕ್ಸಾಮ್
ಗೊತ್ತ ನೋಡಿ, ಈ ಮೂಲಕ ಈ ಮೂಲಕ ಮಾನ್ಯ ಸಚಿವರ ಗಮನಕ್ಕೂ ತರ್ತಾ ಇದ್ದೀವಿ. ಅವರು ನೋಡ್ತಿರ್ತಾರೆ, ಅವರ ಬಳಗದವರು ನೋಡ್ತಿರ್ತಾರೆ.
ಹಂಗಲ್ಲ ಸರ್, ನೀವು ಟಿವಿ ಈಗ ಹಂಗಲ್ಲ ಸರ್, ನಮ್ಗೆ ಹೆಲ್ಪ್ ಮಾಡ್ರು ಟಿವಿ ಮಾಧ್ಯಮದವರು ಈಗ ನಮ್ಮ ಮಕ್ಕಳಿಗೆ ಹೆಲ್ಪ್ ಮಾಡಿದವ್ರು.
ಹೌದೌದ್ರಿ, ಅದಕ್ಕೆ ಅದಕ್ಕೆ ಪ್ರೋಗ್ರಾಮ್ ಮಾಡಿದ್ರಿ ಸರ್. ಬಾಯ್, ಅದಕ್ಕೆ ಈ ಪ್ರೋಗ್ರಾಮ್ ಮಾಡಿದ್ದು.
ಹೌದು, ಅದೇ ಹೌದು ಸರ್.
ನಿಮ್ ಅನಿಸಿಕೆ ತಗೊಂಡಿದ್ದೀವಿ, ನಾವು ಬರ್ಕೊಂಡಿದ್ದೀವಿ.
ದಯವಿಟ್ಟು ಹೇಳ್ತೀನಿ ಸರ್, ನಿಮ್ ಕೈ ಮುಗಿದು ಹೇಳ್ತೀನಿ ಸರ್, ಎಕ್ಸಾಮ್ ಮಕ್ಕಳಿಗೆ ಬೇಡ.
ಹಾ
ಯಾಕಂದ್ರೆ ಕೊರೋನಾ ಅನ್ನೋದು ದೊಡ್ಡ ಎಲ್ಲರಿಗೂ ಭಯ ಹೋಗ್ಬಿಟ್ಟಿದೆ ಸರ್ ಈಗ ಇದು.
ಹಾ ರೀ, ಹೌದ್ರಿ, ಕರೆಕ್ಟ್ ರೀ, ಖರೆ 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 ಹೇಳಿದ್ರಿ.
ಎಲ್ಲರಿಗೂ ಭಯ ಹೋಗ್ಬಿಟ್ಟಿದೆ. ನಮ್ಮ ಮಕ್ಕಳು ಎಲ್ಲ ಇದೆ ಸರ್. ದಯವಿಟ್ಟು ಇದನ್ನ ಬೇಡ ಅಂತಾನೆ ಇದನ್ನ ಮಾಡಿ ಸರ್. ನಿಮ್ ಮಾಧ್ಯಮದವ್ರಿಗೆ ಎಲ್ಲರೂ ಕೈ ಮುಗಿದು ಹೇಳ್ತೀನಿ ಸರ್, ಇದನ್ನ ಇದನ್ನ ಮಾಡ್ಬಿಡಿ ಸರ್, ಬೇಡ ಅಂತಾನೆ ಮಾಡಿ.
Thank you Mohammed Bhai, thank you ಮಾತಾಡಿದ್ದಕ್ಕೆ. ಇನ್ನೊಂದಷ್ಟು ಜನ ಪೇರೆಂಟ್ಸ್ಗಳು ಮಾತಾಡಿದ್ದಾರೆ, ನನ್ನ ಕೊಲೀಗ್ಸ್ ಮಾತಾಡ್ಸಿದ್ದಾರೆ, ಬನ್ನಿ ನೋಡೋಣ.
ಈ ಒಂದು ಸೋಂಕು ಮಕ್ಕಳಲ್ಲಿ ಮತ್ತು ವಯಸ್ಸಾದವರಲ್ಲಿ ಆದಷ್ಟು ಬೇಗನೆ ಬಹಳ ಬೇಗ ಅಟ್ರಾಕ್ಟಿವ್ ಆಗ್ತದೆ, ಅವ್ರು ಬೇಗ ಹರಡ್ತದೆ ಅನ್ನುವಂಥದ್ದು ಎಲ್ಲ ವೈದ್ಯರು ಇವತ್ತು ಹೇಳಿರುವಾಗ ಇಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದ್ ಕಡೆ ಸೇರಿಸಿ ಎಕ್ಸಾಮ್ ನಡೆಸೋದು ಸರಿಯಲ್ಲ. ಈಗಾಗಲೇ ತಮಿಳುನಾಡು ಮತ್ತು ತೆಲಂಗಾಣದವರು ಕ್ಯಾನ್ಸಲ್ ಮಾಡಿದ್ದಾರೆ, ಇಲ್ಲೂ ಕೂಡ ಕ್ಯಾನ್ಸಲ್ ಮಾಡಿ.
ರಾಜ್ಯ ಸರ್ಕಾರದ ಮೇಲೆ ಭರವಸೆ ಇಟ್ಟು ಮಕ್ಕಳ ಭವಿಷ್ಯದ ಕಡೆ ಗಮನ ಕೊಟ್ಟು ಒಂದಿಲ್ಲ ಒಂದಿನ ಅವ್ರ ಪರೀಕ್ಷೆ ಬರೀಬೇಕು, ಉತ್ತೀರ್ಣರಾಗಬೇಕು, ಮುಂದಿನ ಭವಿಷ್ಯವನ್ನು ಕಾಣಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ಪಾಲಕರು ಸ್ವಲ್ಪ ಧೈರ್ಯದಿಂದ ಮಕ್ಕಳನ್ನ ಪರೀಕ್ಷೆ ಕಳಿಸಬೇಕು, ಪರೀಕ್ಷೆ ನಡಿಬೇಕು ಅಂತ ನಾನು ಹೇಳ್ತೇನೆ. ಎಷ್ಟು ವಿಷಯಗಳನ್ನ ಇದೇ ರೀತಿ ಮುಂದೆ ಹಾಕೊಂಡು ಹೋಗ್ತೇವೆ, ಅದರಿಂದ ಮಕ್ಕಳ ಭವಿಷ್ಯ ಆಗ್ಲಿ ಹಾಗೂ ಸಮಾಜದ ಪರಿಸ್ಥಿತಿ ಆಗ್ಲಿ ಹಾಳಾಗ್ತಾ ಹೋಗ್ತದೆ ಹೊರತು ಸುಧಾರಣೆ ಆಗೋದಿಲ್ಲ. ಒಳ್ಳೆ ಹೆಜ್ಜೆಗಳನ್ನು ಇಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಎಸ್ ಎಲ್ ಸಿ ಪರೀಕ್ಷೆ ಮಾಡಿಯೇ ಮಾಡ್ತೇವೆ ಅಂತ ರಾಜ್ಯ ಸರ್ಕಾರ ಏನು ನಿರ್ಧಾರ ಮಾಡಿದೆ, ಅದನ್ನು ನಾನು ಸ್ವಾಗತಿಸ್ತೇನೆ. ಮತ್ತು ಏನು ಈಗ ಕೊರೋನಾ ಸಂದರ್ಭದಲ್ಲಿ ಆಗಿರುವಂತಹ ಸಮಸ್ಯೆಯನ್ನ ಏನು ಸರ್ಕಾರ ಕೆಲವೊಂದು ಏನು ಕೆಲವೊಂದು ನಿಯಮಗಳನ್ನ ಪಾಲಿಸಿ ಇರ್ಬೋದು ಅಥವಾ ಅಲ್ಲಿ ಸೂಕ್ತವಾದಂತಹ ಕ್ರಮವನ್ನ ಕೈಗೊಂಡು ಈ ಒಂದು ಎಸ್ ಎಲ್ ಸಿ ಪರೀಕ್ಷೆಗಳನ್ನ ನಡೆಸಬೇಕು. ಇದು ಏನು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ಆಧಾರ ಎಸ್ ಎಲ್ ಸಿ ಪರೀಕ್ಷೆಗಳು ಎನ್ನುವಂಥದ್ದು ನಮ್ದೊಂದು ಅಭಿಪ್ರಾಯ.
ಎಕ್ಸಾಮ್ ಬೇಕು ನಮ್ಗೆ, ಏಕಂದ್ರೆ ಲಾಸ್ಟ್ ನಮ್ಮದು ಇದು ಟೆಂತ್ ಎಕ್ಸಾಮ್ ಇಂಪಾರ್ಟೆಂಟ್ ಅಲ್ಲ, ಹಾಗೆ ನಮ್ಗೆ ಎಕ್ಸಾಮ್ ಬೇಕು. ನಮ್ಮದು ಭವಿಷ್ಯಕ್ಕೆ ಬೇಕಾಗ್ತದೆ ಟೆಂತ್ ಎಕ್ಸಾಮ್, ಅದಕ್ಕೆ ನಮ್ಗೆ ಎಕ್ಸಾಮ್ ಬೇಕು. ಇದು ಎಕ್ಸಾಮ್ ಇಂಪಾರ್ಟೆಂಟ್, ನಮ್ಮದು ನಮ್ಮ ಜೀವನಕ್ಕೆ ಇದು ಮುಖ್ಯ, ಅದಕ್ಕೆ ನಮ್ಗೆ ಟೆಂತ್ ಎಕ್ಸಾಮ್ ಬೇಕು.
Well, let's move on. Vasantha ಅಂತ ಬೆಂಗಳೂರಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ವಸಂತ.
ಸರ್, ನಾವು ನಮ್ಮ ಮಗ ಟೆಂತ್ ಇವಾಗ ಎಕ್ಸಾಮ್ ಬರೀಬೇಕು.
ಸರಿ.
ಈಗ ಅವ್ರು ಬರೆಯೋದ್ರಿಂದ ಅಕಸ್ಮಾತ್ ಅವ್ರಿಗೆ ಇವಾಗ ಅಕ್ಕಪಕ್ಕ ಬಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ, ಓಕೆ, ನಾವು ಒಪ್ಕೊಳ್ತೀವಿ.
ಹ್ಮ್ ಹ್ಮ್
ಇವಾಗ ಇವಾಗ ಪೇಪರ್ ಕೊಡ್ತಾರಲ್ಲ, ಅದು ಪ್ರಿಂಟ್ ಆಗಿ ಬರುತ್ತಲ್ಲ, ಅದು ಹೇಗೆ ನಾವು ಇದು ಮಾಡ್ಕೋಬೋದು ಅಂತೇಳಿ.
ಅಂದ್ರೆ
ತುಂಬ ಇವಾಗ ಎಷ್ಟೊಂದು ಪೇಪರ್ಗಳು ಪ್ರಿಂಟ್ ಆಗಿ ಬರುತ್ತೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ.
ಹೌದು, ಅಂದ್ರೆ ಭಯ ಎಲ್ಲಿಂದ ಪ್ರಿಂಟ್ ಆಗಿ ಬಂದಿರುತ್ತೋ, ಯಾರು ಮುಟ್ಟಿರ್ತಾರೋ, ಇವ್ರು ತಗೋಬೇಕಾದ್ರೆ ಇವ್ರ ಕೈಗೆ ಬಂದ್ಮೇಲೆ ಏನಾಗುತ್ತೆ ಅಂತನಾ?
ಹೌದು ಸರ್, ಆ ಥರ ಇರಬೇಕಾದ್ರೆ ಇವಾಗ ಮಕ್ಕಳು ಮುಟ್ಟಿದಾಗ ಅವರು ಹೇಗೆ ಸ್ಯಾನಿಟೈಸ್ ಮಾಡ್ಕೊಳ್ತಾರೆ, ಅವಾಗ ಏನು ಇದು ಮಾಡ್ತಾರೆ ಅಂತೇಳಿ ಆ ರೆಸ್ಪಾನ್ಸ್ ಇರಬೇಕು ಅವ್ರು.
ಹ್ಮ್ ಏನೋ ಸ್ಯಾನಿಟೈಸರ್ ಇಟ್ಟಿರ್ತಾರೆ ಅಂತ ಹೇಳಿದ್ದಾರೆ, ತೊಂದರೆ ಆಗಲ್ಲ ಅಂತ ಹೇಳ್ತಿದ್ದಾರೆ.
ಪೇಪರ್ ಅಲ್ಲ ಸರ್, ಅವಾಗ ಅವಾಗ ಪೇಪರ್ ಮುಟ್ಕೊಳ್ತಾನೆ ಇರ್ತಾರೆ, ಅವಾಗವಾಗ ಅವ್ರು ಸ್ಯಾನಿಟೈಸ್ ಮಾಡ ಮಾಡ್ತಾರೆ.
ಬಟ್ ಅಂದ್ರೆ ಅಂದ್ರೆ ಭಯ ಇದೆ ನಿಮಗೆ ಅಲ್ವಾ?
ಹೌದು ಸರ್,
ಎಕ್ಸಾಮಿನೇಷನ್ ಬೇಕು ಅನ್ಸುತ್ತಾ ಬೇಡ ಅನ್ಸುತ್ತಾ ಎಕ್ಸಾಮ್?
ಬೇಕಾಗುತ್ತೆ ಸರ್, ಆದರೆ ಏನು ಮಾಡೋದು ಈ ಥರ ಇರಬೇಕಾದ್ರೆ ಅಂತ.
ಹೆಂಗ್ ಎರಡೂ ಹೇಳಿದ್ರೆ ಹೆಂಗೆ? ಒಂದ್ ಹೇಳ್ಬೇಕಪ್ಪ ನೀವು ಅಲ್ವಾ? ಎಕ್ಸಾಮ್ ಬೇಡ ಸರ್, ಅವರು ಲಾಸ್ಟ್ ಏನ್ ಮಿಡ್ ಟರ್ಮ್ ಬರ್ದಿದ್ರು ಆ ಗ್ರೇಡ್ ಮೇಲೆ ಮೂವ್ ಮಾಡ್ಬಿಡ್ಲಿ ಸರ್ ಅಂತನಾರು ಹೇಳ್ಬೇಕು.
ಹೌದು,
ಇಲ್ಲ ಬೇಕು ಸರ್, ಏನಾದ್ರೂ ಆಗ್ಲಿ ನನ್ನ ಮಗನ ಮಗಳ ಹೋಗಿ ಬರೀತಾರೆ ಅನ್ಬೇಕು ನೀವು.
ಇಲ್ಲ ಬರೀತಾರೆ ಸರ್, ಅಂದರೆ ನಾ ನಂಬಿಕೆ ಇದೆ ನಮ್ಗೆ ಬರೀತಾರೆ ಅಂತೇಳಿ. ಆದರೆ ಈ ಥರ ಇರಬೇಕಾದ್ರೆ ಹೇಗೆ ನಾವು ಕಳಿಸ್ಕೊಡೋದು, ಅದೊಂದು ಯೋಚನೆ ಮಾಡಬೇಕಾಗುತ್ತಲ್ಲ.
Let see. Thank you Vasant ಅವರೇ. ಇನ್ನು ಹರ್ಷಿತಾ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಹರ್ಷಿತಾ.
ಸರ್ ಹರ್ಷಿತ್ ಅಲ್ಲ, ಅರ್ಪಿತಾ.
ಅರ್ಪಿತಾ,
ಓ ಯಾ ಸರ್.
ಓಕೆ, ಯಾವ ಸ್ಕೂಲು?
ಸರ್ ನಾನು S S M school.
S S L S S C ಓದ್ತಿದ್ದೀರಾ ಈಗ? ಎಕ್ಸಾಮ್ ಬರಿಬೇಕು,
ಹೌದು ಸರ್. ಹೌದು ಸರ್.
ಓದಿದ್ದೀರಾ ಚೆನ್ನಾಗಿ?
ಹಾ ಸರ್, ಎಲ್ಲ ಪರ್ಫೆಕ್ಟ್ ಆಗಿ ಓದಿದೀವಿ. ಬಟ್ ನನಗೆ ಅನ್ಸೋ ಪ್ರಕಾರ ಎಕ್ಸಾಮ್ಸ್ ಬೇಡ ಸರ್.
ಯಾಕೆ?
ಜೀವಕ್ಕಿಂತ ಎಕ್ಸಾಮ್ ಜೀವಕ್ಕಿಂತ ಎಕ್ಸಾಮ್ಸ್ ಮುಖ್ಯ ಅಲ್ಲ
ಏ ಯಾರೋ ಅವರು ಉಡುಪಿ ಕಡೆ ಹೆಣ್ಮಕ್ಳು ಹೇಳ್ತಿದ್ರು ಚೆನ್ನಾಗಿ ಓದಿದೀವಿ, ಚೆನ್ನಾಗಿ ಮಾರ್ಕ್ಸ್ ಬರಬೇಕು, ನಾನು ಬರೀಲೇಬೇಕು ಅಂದ್ರಪ್ಪ.
ಸರ್. ಅಂದ್ರೂ ಇಲ್ಲಿ ಎಕ್ಸಾಮ್ಸ್ ಜೀವ ಮುಖ್ಯ ಅಲ್ವಾ ಸರ್? ಪೋಸ್ಟ್ಪೋನ್ ಮಾಡ್ಲಿ ಬೇಕಂದ್ರೆ ಸೆಪ್ಟೆಂಬರ್ ಎಂಡಿಗೆ, ಸೈಂಟಿಸ್ಟ್ ಹೇಳ್ತಿರೋ ಪ್ರಕಾರ ಆಲ್ಮೋಸ್ಟ್ ಸೆಪ್ಟೆಂಬರ್ ಎಂಡಿಗೆ ಕೊರೋನಾ ಎಂಡ್ ಬರುತ್ತೆ ಅಂತ, ಅವಾಗ ಮಾಡ್ಬೋದಲ್ವಾ?
ಓಕೆ, ಹಾಂ, ಹಾಗೆ ಲೇಟಾಗಿ ಮಾಡಲಿ, ಪಿ ಯು ಸಿ ಬೇಕಾದ್ರೆ ನಿಧಾನಕ್ಕೆ ಶುರು ಮಾಡಲಿ ಅಲ್ವಾ?
ಹೌದು ಸರ್.
ಹಾಂ, ಫಸ್ಟ್ ಪಿ ಯು ಸಿ ತುಂಬ ಇಂಪಾರ್ಟೆಂಟ್ ಅಲ್ಲ, ಅದು ಬೇಕಾದ್ರೆ ಸಿಲೆಬಸ್ನ ಕಡಿಮೆ ಮಾಡಲಿ, ಸೆಕೆಂಡ್ ಪಿ ಯು ಸಿ ಮತ್ತೆ ಸ್ಟ್ರಿಕ್ಟಾಗಿ ಮುಂದಕ್ಕೆ ಹೋಗ್ಲಿ ಅಲ್ವಾ?
ಹೌ ಹೌದು ಸರ್, ಮಾಡ್ಲಿ ಹಂಗೆ. ಓದೋರು ಓದೇ ಓದ್ತಾರೆ ಸರ್, ಹಂಗೆಲ್ಲ ಇದ್ರೆ.
ಏನಂತಾರೆ ಅಪ್ಪ ಅಮ್ಮ? ಏನಂತಾರೆ ಅಪ್ಪ ಅಮ್ಮ ಏನಂತಾರೆ?
ಅಪ್ಪ ಅಮ್ಮನೂ ಇದೆ ಸರ್ ಹೇಳೋದು.
Right Harshita, thank you. Arpita, thank you news eighteen ಜೊತೆ ಮಾತಾಡಿದ್ದಕ್ಕೆ. ಅಭಿಷೇಕ್ ರಾಯಚೂರಿಂದ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹೇಳ್ರಿ ಅಭಿಷೇಕ್.
ಇದು S S L C exam ನಮ್ಗೆ ನಡೆಸ್ಬೇಕಂತ ಕೇಳ್ತಾ ಇದೀನಿ ನಾನು ಸ್ಟೂಡೆಂಟ್.
ನಡೆಸಬೇಕು?
ಹೌದು,
ಓಕೆ, ಯಾಕೆ?
ಯಾಕಂದ್ರೆ ಮೂರ್ ತುಂಬಾ ಕಷ್ಟಪಟ್ಟು ಓದಿರ್ತಾರೆ ಎಲ್ರು, ಬಹಳ ಕಷ್ಟಪಟ್ಟು ಓದಿರ್ತಾರಲ್ವಾ.
ಹ್ಮ್
ಈಗ ಸಡನ್ ಆಗಿ ಇಷ್ಟು ದಿನ ಇರುತ್ತೆ ಇರುತ್ತೆ ಇರಲ್ವಾ ಇರುತ್ತೆ ಅಂತ ಕನ್ಫ್ಯೂಷನ್ ಮಾಡಿ ಜನರಿಗೆ ಈಗ ಸಡನ್ ಆಗಿ ಬೇಡ ಅಥವಾ ನಿಲ್ಸೋಣ ಅಂತ ಹೇಳಿದ್ರೆ.
ಈಗ ಅಭಿಷೇಕ್ ನಿಮ್ಗಿನ್ ಮುಂಚೆ ಒಬ್ರು ಅರ್ಪಿತಾ ಅಂತ ನಿಮ್ಗಿನ್ ಮುಂಚೆ ಒಬ್ರು ಅರ್ಪಿತಾ ಅಂತ ಮಾತಾಡಿದ್ರು.
ಹಾ,
ಎಷ್ಟೇ ಓದಿದ್ರು ಸರ್ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ ಸರ್ ಅಂದ್ರು. ನಿಮಗೆ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ ಆಗಿದ್ರೆ?
ಹೆಲ್ತ್ ಇಂಪಾರ್ಟೆಂಟ್, ಬಟ್ ಈಗ ನೋಡಿ ಸೇಫ್ಟಿ ಮೆಜರ್ ಫಾಲೋ ಮಾಡಿದ್ರೆ ಆ ತರ ಏನ್ ಆಗಲ್ವಲ್ಲ. ಅವ್ರೇನ್ ಚಿಕ್ಕ ಮಕ್ಕಳಲ್ಲ, ಟೆಂತ್ ಸ್ಟೂಡೆಂಟ್ಸ್ ಯಾರು.
ಹಾ, ಓಕೆ.
ಅವ್ರಿಗೆ ಚೆನ್ನಾಗಿ ಮಾಸ್ಕ್ ಹಾಕೊಂಡು ಹೋಗಿ ಸ್ಯಾನಿಟೈಸ್ ಮಾಡ್ಕೊಳ್ಳಿ. ನಿಮ್ಮ ಅಲ್ಲಿ ಯಾವ್ಯಾವ ಯಾವ್ಯಾವ ಎಕ್ಸಾಮ್ ಸೆಂಟರ್ಸ್ ಇದಾವಲ್ಲ ಅಲ್ಲಿ ನೀಟಾಗಿ ಸ್ಯಾನಿಟೈಸ್ ಮಾಡಿದ್ರೆ ಅಲ್ಲಿ ನಾವು ಸೇಫ್ಟಿ ಮೆಜರ್ ತಗೊಂಡ್ರೆ, ಗೌರ್ಮೆಂಟ್ ಸೇಫ್ಟಿ ಮೆಜರ್ಸ್ ಮಾಡಿದ್ರೆ, ಇವ್ ಚಿಕ್ಕ ಮಕ್ಕಳು ಹತ್ತನೇ ಕ್ಲಾಸ್ ಹುಡುಗರು ಅಂದ್ರೆ ಚಿಕ್ಕ ಮಕ್ಕಳು ಅವ್ರಿಗೆ ಇಮ್ಯುನಿಟಿ ಪವರ್ ಕಡಿಮೆ ಏನಿರಲ್ಲ.
ಸೊ ಅವರವರು ಅವರವರ ಹುಷಾರಲ್ಲಿದ್ರೆ, ಹಾ ಅವರವರು ಅವ್ರವ್ರ ಹುಷಾರಲ್ಲಿದ್ರೆ ಎಕ್ಸಾಮ್ನ ಬರ್ದು ಬರ್ಬೋದು.
ಹಾ ಹಾ
ಎಲ್ಲೂ ಯಾರ ಜೊತೆನೂ ಮಿಂಗಲ್ ಆಗಬಾರ್ದು, ನೀಟಾಗಿ ಎಕ್ಸಾಮ್ ಬರ್ದು ವಾಪಸ್ ಬಂದ್ರೆ ಗುಡ್ ಅಂತ.
ಹಾ ನಂದು ಎಕ್ಸಾಮ್ ಏನೋ ಆಗಿದೆ, ಮೂರು ವರ್ಷ ಮೂರು ವರ್ಷ ಆಯ್ತು ನಂದು ಹಾಗೆ ಅವ್ರ ಸಲುವಾಗಿ ನಾನು ಹೇಳ್ತಾ ಇರೋದು.
Right Abhishek, thank you news eighteen ಜೊತೆ ಮಾತಾಡಿದ್ದಕ್ಕೆ. ಒಂದಷ್ಟು ಜನ ಇದನ್ನ ಕಡಾಖಂಡಿತವಾಗಿ ಮಾಡಲೇಬೇಕು, ಚೆನ್ನಾಗಿ ಓದಿರ್ತಾರೆ, ಓದಿರೋ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಹಾಗಾಗಿ ಮಾಡಲೇಬೇಕು ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸ್ತಿದ್ದಾರೆ. ಮಗದೊಂದು ಕಡೆ ಎಷ್ಟು ಓದಿದ್ರೇನೋ ಒಂದ್ ಸ್ವಲ್ಪ ಯಾಮಾರಿದ್ರು ಎಲ್ಲೋ ಯಾರಿಂದನೋ, ನಾವು ತಪ್ಪು ಮಾಡ್ಬೇಕು ಅಂತಿಲ್ಲ, ಇನ್ನೊಬ್ಬರಿಂದ ತಪ್ಪಾಗೋದ್ರು ನಮ್ಮ ಮಕ್ಕಳು ಅನುಭವಿಸ್ಬಿಡ್ತಾರೆ, ತೊಂದರೆ ಆಗೋಗುತ್ತೆ ಅವ್ರ ಆರೋಗ್ಯದ ಮೇಲೆ, ಅದಾಗಬಾರ್ದು, ಹಾಗಾಗಿ ಮುಂದಕ್ಕೆ ಹಾಕಿ ಅಂತ ಕೆಲವೊಬ್ರು. ಇನ್ ಕೆಲವೊಬ್ರು ಸೆಪ್ಟೆಂಬರ್ ಆದ್ಮೇಲೆ ಎಕ್ಸಾಮ್ ಮಾಡ್ಬೋದಲ್ವಾ, ಫಸ್ಟ್ ಪಿ ಯು ಸಿ ಎಕ್ಸಾಮ್ನ ಅಂದ್ರೆ ಪರೀಕ್ಷೆಯ ಸಿಲೆಬಸ್ನ ಕಡಿಮೆ ಮಾಡಿ ಆಮೇಲೆ ಮುಂದಿನ ತಿಂಗಳಿಂದ ಅಕಾಡೆಮಿಕ್ ಇಯರ್ನ ರನ್ ಮಾಡ್ಬೋದು ಅಂತ ಇನ್ ಕೆಲವರ ಅಭಿಪ್ರಾಯ. ಪೋಷಕರ ಜೊತೆ ಕಂಟಿನ್ಯೂಸ್ ಆಗಿ ಮೀಟಿಂಗ್ ಮಾಡ್ತೀವಿ, ಪ್ರಶ್ನೆಗಳನ್ನ ಮೂರು ರೈಸ್ ಮಾಡಿದೀವಿ, ಆ ಪ್ರಶ್ನೆಗಳ ಮುಖೇನ ಮತ್ತೆ ಅದ್ರ ಬಗ್ಗೆ ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ ಅಂತಿದ್ದಾರೆ ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಂದ್ರೆ ಸರ್ಕಾರ. Let's wait and watch. ಇನ್ ಹದಿನಾರು ದಿನ ಕೌಂಟ್ ಡೌನ್. ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತೆ, ಸರ್ಕಾರ ಇದಕ್ಕೆ ಮತ್ತೆ ಪರಿಗಣಿಸಿ ರೀ ಕನ್ಸಿಡರೇಷನ್ ಮಾಡಿ ಇದನ್ನ ಮುಂದೂಡುವ ಅಥವಾ ಎಲ್ಲರನ್ನೂ ಕೂಡ ಪಾಸ್ ಮಾಡುವ ನಿಲುವಿಗೆ ಬರುತ್ತಾ, ನಾವು ನೀವು ಕಾದು ನೋಡ್ಬೇಕಷ್ಟೇ. ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸಿ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ. ಪಕ್ಕಾ ಸುದ್ದಿಗೆ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.